ಈಗಾಗಲೇ ತಮಗೂ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಸರ್ಕಾರ ವಕ್ಫ್ ಮುಖಾಂತರ ಅನೇಕ ಈ ಒಂದು ರೈತರ ಜಮೀನುಗಳನ್ನು, ಮಠಮಾನ್ಯಗಳನ್ನು, ಮಠದ ಜಾಗಗಳನ್ನು ಕಿತ್ತುಕೊಳ್ಳಿಕ್ಕೆ ಈ ವಕ್ಫ್ ಮೂಲಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಇದನ್ನು ಈಗಾಗಲೇ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಕೇಂದ್ರದೊಳಗ ಈ ವಕ್ಫ್ ಕಾಯ್ದೆಗೆ ಒಂದು ತಿದ್ದುಪಡಿಯನ್ನು ತಂದು ರೈತರಿಗೆ, ಮಠಮಾನ್ಯಗಳಿಗೆ ಮತ್ತು ಯಾರ್ಯಾರು ತಮ್ಮ ಜಮೀನುಗಳನ್ನು, ಆಸ್ತಿಗಳನ್ನು ಕಳೆದು ಕಳೆದುಕೊಳ್ತಾ ಇದ್ದಾರೆ, ಇರ್ರೆಸ್ಪೆಕ್ಟಿವ್ ಆಫ್ ಎನಿ ರಿಲಿಜನ್, ಎಲ್ರಿಗೂ ಒಂದು ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತ ಹೇಳಿ ಜಗದಂಬಿಕಾ ಪಾಲ್ ಅವರ ನೇತೃತ್ವದೊಳಗೆ ಒಂದು ಕಮಿಟಿಯನ್ನು ಕೂಡ ರಚನೆ ಮಾಡಿ ಆ ಒಂದು ಕಮಿಟಿಯ ಒಂದು ವರದಿಯನ್ನು ಕೂಡ ತೆಗೆದುಕೊಂಡು ನ್ಯಾಯವನ್ನು ಕೊಡಬೇಕಂತ ಹೇಳಿ ಈಗಾಗಲೇ ನರೇಂದ್ರ ಮೋದಿಜಿಯವರು ನಿರ್ಧಾರ ಮಾಡಿದ್ದಂಥದ್ದು. ಆ ಒಂದು ಮೋದಿಜಿಯವರ ಸೂಚ ಒಂದು ಸೂಚನೆಯ ಮೇರೆಗೆ ನಮ್ಮ ರಾಜ್ಯದ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರು ಈ ಒಂದು ವಕ್ಫ್ ಹೋರಾಟವನ್ನು ಕೈಗೆತ್ತಿಕೊಂಡು ಮೂರು ತಂಡಗಳನ್ನು ರಚನೆ ಮಾಡಿ ಇಲ್ಲಿ ವರದಿಯನ್ನು ಸಲ್ಲಿಸುವಂತೆ ಸೂಚನೆ ನೀಡಿದರು. ಅದರಂತೆ ಈಗಾಗಲೇ ತಮಗೆ ಗೊತ್ತಿದೆ, ಗೋವಿಂದ ಕಾರಜೋಳ ಸಾಹೇಬರ ಒಂದು ನೇತೃತ್ವದೊಳಗೆ ಬಿಜಾಪುರದೊಳಗೆ ಯಾವ್ಯಾವ ಆಸ್ತಿಗಳನ್ನು ವಕ್ಫ್ ಅಂಡರ್ದೊಳಗೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಆಗಿದೆ ಅನ್ನತಕ್ಕಂಥದ್ದನ್ನು ಕೂಡ ವಿಸ್ತಾರವಾಗಿ ಹೇಳಿದ್ರು. ಇದೊಂದು ಭಾರತೀಯ ಜನತಾ ಪಕ್ಷದ ಅಡಿಯಲ್ಲಿ ನಡೀತಕ್ಕಂತಹ ಒಂದು ಹೋರಾಟ. ಆದರೆ ಇಲ್ಲೇನಾಗಿದೆ ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ವಕ್ಫ್ ಹೋರಾಟ ಏನಿದೆ ಇದನ್ನು ಕೈಗೆತ್ತಿಕೊಂಡಾಗ ನಮ್ಮ ನಗರ ಶಾಸಕರಾದಂತಹ basanagoudapatilyatnal ಅವರು ತಮ್ಮದೇ ಆದಂತಹ ಒಂದು ಗುಂಪನ್ನು ರಚನೆ ಮಾಡಿಕೊಂಡ ಪಕ್ಷದ ಒಂದು ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿ ಈ ಒಂದು ರೈತರಿಗೆ ನ್ಯಾಯವನ್ನು ಕೊಡಿಸ್ತಾ ಇದ್ದೀನಿ, ಈ ಹೋರಾಟದ ಒಂದು ಕ್ರೆಡಿಟ್ ತಗೊಳ್ಳೋ ಸಲುವಾಗಿ ಒಂದು ಪ್ಯಾರಲಲ್ ಹೋರಾಟವನ್ನು ಪ್ರಾರಂಭ ಮಾಡಿದರು. ಮತ್ತು ನಿಮ್ಗೆ ಗೊತ್ತಿದೆ ಬೀದರ್ದೊಳಗೆ ಏನಾಯಿತು ಅನ್ನೋದು ಕೂಡ. ಅದನ್ನು ಅಲ್ಲಿಯ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು ವಿರೋಧ ಮಾಡಿದರು.
ಹಾಗಿದ್ದಾಗ್ಯೂ ಕೂಡ ಇಲ್ಲೇನಾಗ್ಬಿಡ್ತು ಅಂತಂದ್ರೆ, ಈ ಒಂದು ನಗರ ಶಾಸಕರ ನೇತೃತ್ವದೊಳಗೆ ನಡೀತಕ್ಕಂತಹ ಹೋರಾಟ ಇದೇನಾಗ್ಬಿಡ್ತು ಅಂತಂದ್ರೆ, ಮಾಧ್ಯಮದೊಳಗೆ ಎರಡು ಬಣಗಳ ಹೋರಾಟ ಅಂಥೇಳಿ ಗುರುತಿಸಲ್ಪಟ್ಟಿದೆ ಇವತ್ತು. ನಿಜವಾಗಿ ಯಾವ ಉದ್ದೇಶದಿಂದ ಭಾರತೀಯ ಜನತಾ ಪಕ್ಷ ರೈತರಿಗೆ ನ್ಯಾಯವನ್ನು ಕೊಡಿಸಬೇಕು ಅಂತಕ್ಕಂತಹ ಹೋರಾಟವನ್ನು ವಿಜೇಂದ್ರ ಅವರ ನೇತೃತ್ವದೊಳಗೆ ಮತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರ ಮಾರ್ಗದರ್ಶನದೊಳಗೆ ರೂಪಿತಗೊಂಡಿತ್ತು, ಇದನ್ನ ಈ ಹೋರಾಟವನ್ನ ರಾಜಕೀಯಕರಣ ಮಾಡಿದರು. ಮಾಡಿ ಇವತ್ತ ಮಾಧ್ಯಮದೊಳಗೆ ಏನಾಗ್ತಾ ಇದೆ ಅಂತಂದ್ರೆ, ವಫ್ ಹೆಸರಿನ ಮೇಲೆ ಹೋರಾಟ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕರನ್ನ ಅಥವಾ ಇದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೆ ಅವರನ್ನ ದೂಷಿಸುವುದರ ಬದಲಾಗಿ ಇವರು ಕೇವಲ ಬಿ ಎಸ್ ಯಡಿಯೂರಪ್ಪನವರನ್ನ ಮತ್ತು ವಿಜೇಂದ್ರ ಅವರನ್ನ ಮತ್ತು ಯಾರು ಅವರಿಗೆ ವಿರೋಧವಾಗಿ ಮಾತನಾಡ್ತಾರೆ ಅಂತ ಹೇಳಿ ಅವ್ರಿಗೆ ಅನಿಸ್ತದ, ಅವರು ಒಳ್ಳೆಯ ಒಂದು ಉದ್ದೇಶದಿಂದಾಗಿ ಹೇಳಿದ್ರು ಕೂಡ, ಈಗ ಮೊನ್ನೆ ಸದಾನಂದ ಗೌಡ್ರಿಗೆ ಯ ಅವರೆಲ್ಲರಿಗೆ ಒಂದು ಮನ ಮನಸ್ಸಿಗೆ ಬಂದಂಗ ಮಾತನಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹೀಗಾಗಿ ಈ ಒಂದು ಹೋರಾಟ ಅವ್ರದ್ದು ರೈತರಿಗೆ ನ್ಯಾಯ ಕೊಡುವುದರ ಬದಲಾಗಿ ಅದೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರ ವಿರುದ್ಧವೇ ಒಂದು ಹೋರಾಟ ಆಗಿಬಿಟ್ಟದ. ಮನಸ್ಸಿಗೆ ಬಂದಂಗ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದು, ಯಡಿಯೂರಪ್ಪನವ್ರ ಬಗ್ಗೆ ಭ್ರಷ್ಟಾಚಾರ, ವಂಶಾವಳಿ ಆಡಳಿತ ಅಂತ ಹೇಳೋದು, ಈ ರೀತಿಯಾಗಿ ಈ ಒಂದು ವಿಜೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ ಅಂತಂತಕ್ಕಂಥದ್ದು. ಹಾಗಿದ್ರೆ ಪಕ್ಷ ನಿಮ್ಮನ್ನ, ನೀವು ಭಾರತೀಯ ಜನತಾ ಪಕ್ಷದಿಂದನೇ ಚುನಾಯಿತಗೊಂಡಿದ್ದವರು ಅದಿರಿ. ಸೊ ಹೀಗಾಗಿ ಈ ರೀತಿಯಾದಂತಹ ಅಂದ್ರೆ ವಿಜೇಂದ್ರ ಅವ್ರ ಬಗ್ಗೆ ಅವರು ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರು ಅಂತ ಹೇಳಿ ಅದೊಂದು ಬಿಂಬಿಸ್ಲಿಕ್ಕೆ ಹತ್ತಿದ್ದಾರೆ. ಅವ್ರಿಗೆ ಐವತ್ತು ವರ್ಷ ಈಗ, ಮತ್ತು ಒಂದು ರಾಜಕೀಯ ಕುಟುಂಬದೊಳಗೆ ಬೆಳೆದಂಥವ್ರು. ಅಷ್ಟೇ ಅಲ್ಲದೆ ನಮ್ಮ ಯುವ ಮೋರ್ಚಾದ ರಾಜ್ಯದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದಂಥವ್ರು, ಸಂಘಟನೆ ಮಾಡಿದಂಥವ್ರು ಮತ್ತು ರಾಜ್ಯ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ, ಸಂಘಟನೆ ಮಾಡಿದ್ದಾರೆ, ಈಗ ಅಧ್ಯಕ್ಷರಾಗಿದ್ದಾರೆ. ಇದರಲ್ಲಿ ಮೋದಿಜಿಯವರಾಗಲಿ, ನಮ್ಮ ಅಮಿತ್ ಶಾಜಿಯವರಾಗಲಿ ಕುಟುಂಬ ರಾಜಕಾರಣ ಅಂದರೆ ಏನು ಅನ್ನೋದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಇವತ್ತು ಅವರು ಕೂಡ ಇವತ್ತು ಹೇಳಬೇಕು, ಕುಟುಂಬ ರಾಜಕಾರಣ ಅಂಥೇಳಿ ಈ ಕಡೆ ನೀವು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಟೀಕೆ ಮಾಡ್ತೀರಿ. ಒಂದು ಕಡೆ ಉಪಚುನಾವಣೆ ಒಳಗೆ ಬೊಮ್ಮಾಯಿಯವರ ಮಗನ ಗೆಲ್ಲಿಸ್ಲಿಕ್ಕೆ ಅಂತ ಹೇಳಿ ಏಳು ದಿನ ಶಿಗ್ಗಾವಿ ಒಳಗೆ ಇದ್ಕೊಂಡ ಅಲ್ಲಿ ಒಂದು ಬೇರೆ ರೀತಿ ಮಾತನಾಡ್ತೀರಿ. ಅಂದ್ರೆ ಇವರು ತಮ್ಮ ಅನುಕೂಲತೆಯ ಪ್ರಕಾರ ಏನಾಗ್ತಾರೆ, ಬದಲಾವಣೆ ಆಗ್ತಾ ಇರ್ತಾರೆ. ಶಿಗ್ಗಾವಿ ಒಳಗೆ ಇದ್ಕೊಂಡ ಅಲ್ಲಿ ಒಂದು ಬೇರೆ ರೀತಿ ಮಾತನಾಡ್ತೀರಿ. ಅಂದ್ರೆ ಇವರು ತಮ್ಮ ಅನುಕೂಲತೆಯ ಪ್ರಕಾರ ಏನಾಗ್ತಾರೆ, ಬದಲಾವಣೆ ಆಗ್ತಾ ಇರ್ತಾರೆ. ಅದಕ್ಕೆ ಅಂತೀವಿ ಚಮೇಲಿಯನ್ ಅಂತ ಹೇಳಿ ಅನ್ನೋ ಒಂದು ಪ್ರಾಣಿ, ಅದು ಹೆಂಗೆ ಬೇಕು ಹಂಗೆ ಬಣ್ಣ ಬದಲು ಮಾಡ್ಕೊಡ್ತದ. ಈಗ ಸಂದರ್ಭ ಬಂತು ಅಂತಂದ್ರೆ ಹಿಂದೂ ಅಂತೀರಿ, ಮತ್ತು ಹಿಂದುತ್ವ ಕಡಿಮೆ ಮಾಡ್ತೀರಿ, ಪಂಚಮಸಾಲಿ ಅಂತೀರಿ. ಮತ್ತು ಇದಕ್ಕಿಂತ ಮೊದಲ ಎರಡು ಯಾವುದೂ ಇರ್ಲಾರ್ದಾಗ ನಮಾಜನ್ನು ಬೀಳ್ತೀರಿ, ಟೊಪ್ಪಿಗೆನೂ ಹಾಕೊಳ್ತೀರಿ, ಸುರ್ಕಂಬ ಹಂಚ್ತೀರಿ. ಅಂದ್ರೆ you go on keeping changing your colour. ನಿಮ್ಮ ಅನುಕೂಲತೆಯ ಪ್ರಕಾರ ರಾಜಕಾರಣವನ್ನ ಮಾಡ್ತಕ್ಕಂತಹ ವ್ಯಕ್ತಿಯವರು. ಸೊ ಹೀಗಾಗಿ ವಿಜೇಂದ್ರ ಅವ್ರಿಗೆ ಟೀಕೆ ಮಾಡ್ತಕ್ಕಂತಹ ಯಾವುದೇ ನೈತಿಕ ಒಂದು ನೈತಿಕತೆ ನಿಮ್ಮಲ್ಲಿಲ್ಲ. ಯಾಕಂದ್ರೆ ಉಪಚುನಾವಣೆ ಒಳಗೆ ಹನ್ನೆರಡು ಕ್ಷೇತ್ರಗಳನ್ನು ಗೆಲ್ಲಿಸಿಕೊಟ್ಟು ಭಾರತೀಯ ಜನತಾ ಪಕ್ಷ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣೀಭೂತರು ಯಾರಾದರೂ ಆಗಿದ್ರೆ ಅದು ಸನ್ಮಾನ್ಯ ವಿಜೇಂದ್ರ ಅವರು ಅಂತ ಹೇಳ್ಬೋದು ನಾವು. ಮತ್ತು ನಿಮ್ಮನ್ನು ಕೂಡ ಇಲ್ಲಿ ಸ್ಟಾರ್ ಪ್ರಚಾರಕರಂತ ಮಾಡಿದ್ರು. ಸುಮಾರು ಮೂವತ್ತು ಕ್ಷೇತ್ರಗಳಿಗೆ ಅಡ್ಡಾಡಿದ್ರಿ, ಒಂದಾದರೂ ಗೆಲ್ಲಿಸ್ಕೊಟ್ರ? ಒಂದು ಕ್ಷೇತ್ರನೂ ಕೂಡ ಗೆದ್ದು ಬರಲಿಲ್ಲ ನೀವು ಎಲ್ಲೆಲ್ಲಿ ಹೋಗಿದ್ರಿ. ಮತ್ತು ಉಪಚುನಾವಣೆ ಒಳಗೆ ಶಿಗ್ಗಾವಿ ಒಳಗೆ ಹೋದ್ರಿ, ಏಳು ದಿನ ಅಲ್ಲೇ ಇದ್ದುಕೊಂಡು ಭರತ್ ಬೊಮ್ಮಾಯಿ ಅವರನ್ನ ಗೆಲ್ಲಿಸ್ತೀನಿ ಅಂತ ಹೇಳಿ ದೊಡ್ಡ ದೊಡ್ಡ ಭಾಷಣ ಮಾಡಿದ್ರಿ. ಅಲ್ಲಿ ಪಂಚಮಸಾಲಿಯರ ಸಂಖ್ಯೆ ಜಾಸ್ತಿ ಅದ, ನಾ ಹೇಳಿದ್ರೆ ಪಂಚಮಸಾಲಿಯರು ಓಟ್ ಹಾಕ್ತಾರ ಅಂತೇಳಿ ಹೋದ್ರಿ. ಮತ್ತು ಅಲ್ಲಿನೂ ಕೂಡ ಹಿಂದೂ ಮುಸ್ಲಿಂ ಒಂದು ವರ್ಗೀಕರಣ ಆಯಿತು ಅಲ್ಲಿ. ನೀವು ಕೂಡ ನಿಮ್ಮ ಭಾಷಣದೊಳಗೆ ಏನು ಮಾತಾಡಿರಿ, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು, ಮತ್ತೆ ಏನಾಯ್ತು ನಿಮ್ಮ ಹಿಂದುತ್ವ? ಇಲ್ಲೇನಾಯ್ತು ಅಂದ್ರೆ ನಿಮ್ಮ ಬಣ್ಣ ಜನರಿಗೆ ತಿಳಿದದ. ನೀವು ಯಾವುದೇ ಇವಾಗ ಪಂಚಮಸಾಲಿ ಬಗ್ಗೆನೂ ಹೇಳಬೇಕಾದ್ರೆ ಪಂಚಮಸಾಲಿನೂ ಕೂಡ ನೀವು ಸ ಇವ ಯಾವಾಗಂದ್ರೆ ಈ ಟು ಎ ಹೋರಾಟದೊಳಗೆ ನೀವು ಗುರುತಿಸ್ಕೊಂಡಿರಿ. ಕಳೆದ ಮೂವತ್ತು ವರ್ಷಗಳಿಂದ ನಾ ಪಂಚಮ ಸಮಾಜದ ಸಂಘಟನೆ ಒಳಗೆ ತೊಡಗಿಕೊಂಡ ಹೋದೀನಿ. ಭಾಳ ನಾನು ಎದೆ ತಟ್ಟಿ ಹೇಳ್ಬೋದು, ಪಂಚಮಸಾಲಿ ಸಂಘಟನೆ ಒಂದು ದೊಡ್ಡ ಪ್ರಮಾಣದೊಳಗೆ ಬೆಳಿಬೇಕಾದ್ರೆ ನಮ್ಮ ಮುರುಗೇಶಣ್ಣ ನಿರಾಣಿಯವರು ಮತ್ತು ಅವರ ಸಹೋದರ ಹನುಮಂತಣ್ಣ ನಿರಾಣಿಯವರು ಎಲ್ಲ ರೀತಿ ತನು ಮನ ಧನದಿಂದ ಅವರು ಸಹಾಯವನ್ನು ಮಾಡಿದ್ರಿಂದಲೇ ಇವತ್ತು ಸಮಾಜ ಇಷ್ಟೊಂದು ಸಂಘಟಿತವಾಗಿ ಬೆಳೆದು ನಿಂತಿದೆ. ನೀವು ಸಮಾಜಕ್ಕೆ ಏನು ಮಾಡಿದಿರಿ? ಯಾವಾಗ ಬಂದಿರಿ ನೀವು? ಯಾವಾಗ ನಿಮಗೆ ರಾಜಕೀಯ ಅಸ್ಥಿರತೆ ಪ್ರಾರಂಭ ಆಯಿತು, ಆ ಒಂದು ಹೋರಾಟದೊಳಗೆ ಬಂದ್ರಿ ನೀವು. ಬಂದರೂ ಕೂಡ ಏನು ಮಾಡಿದಿರಿ ಇವತ್ತಂತೀರಿ? ಇವತ್ತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಲಿ, ಕಾಶಪ್ಪನವರಾಗಲಿ, ಕಾಂಗ್ರೆಸ್ಸಿನ ಕೆಲವೊಂದು ಮುಖಂಡರು, ಶಾಸಕರು ಇವತ್ತೇನು ಅವ್ರಿಗೆ ಇವತ್ತು ಅಯೋಗ್ಯ ಪಂಚಮಸಾಲಿ ಶಾಸಕರು ಅಂತ ಕರೀತಾ ಇದ್ದೀರಿ. ಮತ್ತು ಇದೇ ಅಯೋಗ್ಯ ಶಾಸಕರ ಜೊತೆಗೆ ಸೇರ್ಕೊಂಡು ಭಾರತೀಯ ಜನತಾ ಪಕ್ಷ ಸರ್ಕಾರ ಉರುಳಲಿಕ್ಕೆ ಕಾರಣೀಭೂತರಾದವರು ನೀವೇ ಅಲ್ಲ. ಅಂದಾಗ ಈ ಒಂದು ಏನು ಸಮಾಜದ ಸಲುವಾಗಿ ಮೊದಲಿಂದ ತೊಡಗಿಸಿಕೊಂಡವರು ಮುರುಗೇಶಣ್ಣ ನಿರಾಣಿಯವರು. ಮತ್ತಷ್ಟೇ ಅಲ್ಲ, ನಿಮಗೆ ರಾಜಕೀಯವಾಗಿ ಪುನರ್ಜನ್ಮ ನೀಡಿದವರು ಕೂಡ ಮುರುಗೇಶ್ ನಿರಾಣಿಯವರನ್ನ ನೆನಪಿಸ್ಕೊಳ್ಬೇಕು. ಇವತ್ತೇನಂತೀರಿ, ಅಲ್ಲಿ ಮುರುಗೇಶ್ ನಿರಾಣಿ ಖಾಲಿ ಅದಾರ, ಅವನೊಬ್ಬನ ತಗೊಳ್ರಿ. ಹರಿಹರ ಸ್ವಾಮಿ ಖಾಲಿ ಅದಾರ, ಅವ್ರನ್ನೊಬ್ಬರನ್ನ ತಗೊಳ್ರಿ. ಎಷ್ಟು ಹಗುರವಾಗಿ ನೀವು ಮಾತನಾಡ್ತಕ್ಕಂಥದ್ದು. ಇವತ್ತೇನಾಗಿದೆ ಅಂತಂದ್ರೆ ಈ ಮಾತ್ ರೀತಿಯ ಮಾತುಗಳನ್ನು ಅದಕ್ಕೆ ಸದಾನಂದ ಗೌಡರು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರಿಗೂ ರೋಷಿ ಹೋಗಿಬಿಟ್ಟದ ಇವತ್ತು. ಅವರು ಇದನ್ನು ತಡಿಕೊಳ್ಳಾರ್ದನ ಹೇಳಿಬಿಟ್ರು, ಬೀದಿ ಬೀದಿಗಳೊಳಗೆ ನೀವು ಒದರ್ತಾ ಹೋಗ್ಬೇಡ್ರಿ, ಅಲ್ಲಿ ದೆಹಲಿಗೆ ಹೋಗಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ರಿ ಅಂತ ಹೇಳಿ ಹೇಳಿದಾಗ ಅವ್ರಿಗೇನಂತಂದ್ರಿ, ನಿಮ್ಮ ಬಣ್ಣ ಬಯಲು ಮಾಡ್ತೀನಿ ಅಂಥೇಳಿ ಅವ್ರಿಗೂ ಕೂಡ ಬ್ಲ್ಯಾಕ್ ಮೇಲ್ ಮಾಡ್ತೀರಿ. ಸದಾನಂದ ಗೌಡರು ನಿಮ್ಮ ಅಂದರೆ ಪಕ್ಷದ ಹಿತದೃಷ್ಟಿಯಿಂದ ಹೇಳಿದ್ದಾರೆ. ಆ ಒಂದು ಅವರು ಅಷ್ಟೇ ಹೇಳಿದ್ದಕ್ಕೆ ನಿಮಗೆ ಇಷ್ಟು ನೋವಾಯಿತು. ಮುನ್ ನೀವು ಪ್ರತಿನಿತ್ಯ ಮೀಡಿಯಾದ ಮುಂದೆ ಬಂದು ನಿತ್ರ ಬಿ ಎಸ್ ಯಡಿಯೂರಪ್ಪ ಅಂಥೇಳಿ ಬೈತೀರಿ, ಪೂಜ್ಯ ತಂದೆಯವರು ಪೂಜ್ಯ ಮಗ ಅಂಥೇಳಿ ಮಾತಾಡ್ತೀರಿ, ಅವ್ರಿಗೆ ಎಷ್ಟು ನೋವು ಆಗ್ತಿರ್ಬೇಕು. ಇಷ್ಟೆಲ್ಲ ನಿನಗೆ ಹೆಲ್ಪ್ ಮಾಡಿದಂತಹ ನಿರಾಣಿಯವ್ರಿಗೆ ಎಷ್ಟು ಹೆಲ್ ನೋವು ಆಗ್ತಿರ್ಬೇಕು. ಇದನ್ನ ನಾವು ಇವತ್ತ ಒಬ್ಬ ಇವತ್ತೇನಾಗಿದೆ ಅಂದ್ರೆ ಬಿಜಾಪುರದೊಳಗೆ ಸಾಮಾ ಈಗ ಪಕ್ಷದ ಕಾರ್ಯಕರ್ತರಿಗೆ ನಿರಾಶೆ ಆಗಿಬಿಟ್ಟಿದೆ. ಏನು ಮಾಡ್ಬೇಕು ನಾವು ಅನ್ನೋದು ಗೊಂದಲದೊಳಗದಾರ. ಇವತ್ತ ಈ ಪಂಚಮಸಾಲಿ ಅಂತಕ್ಕಂಥ ಹೆಸರಿನ ಮೇಲೆ ಹೈಕಮಾಂಡನ್ನು ಕೂಡ ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ. ಅದಕ್ಕೆ ಕಾರ್ಯಕರ್ತರು ಇಲ್ಲಿ ಉತ್ಸಾಹವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಪಕ್ಷದ ಮುಖಂಡರಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ, ಇಂತಹ ಒಬ್ಬ ಚಮೇಲಿಯನ್ ನಾಯಕ ಬೇಕಾಗ್ತಾನೆ. ದಯವಿಟ್ಟು ಇದ್ರ ಮೇಲೆ ಒಂದು ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಇವರೊಬ್ಬ ಒಂದು ರೀತಿ ಒಂದು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯೊಳಗೆ ನಾವು ಸೋಲ್ಬೇಕಾದ್ರೆ ಇವರು ಹರಕಬಾಯಿ ಯಾವ ರೀತಿಯಾಗಿ ನಮ್ಮ ನಾಯಕರನ್ನೇ ತೆಗಳ್ತಾ ಹೋದ, ಅದೇ ಒಂದು ನಮಗೆ ಸೋಲಿಗೆ ಕಾರಣವಾಗಿದೆ. ಇಂಥವ್ರ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕು. ಮತ್ತು ಈ ಒಂದು ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಕಾರ್ಯಕರ್ತರ ಭಾವನೆಗಳನ್ನು ಅರ್ಥವನ್ನು ಮಾಡಿಕೊಂಡು ಪಕ್ಷ ಸಂಘಟನೆ ಮತ್ತೊಮ್ಮೆ ಚುರುಕುಗೊಳಿಸಬೇಕು ಅಂಥೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಹಿರಿಯರಲ್ಲಿ ನಾನು ಕೇಳಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಇನ್ನೊಂದು ವಿಷಯ ಅಂತಂದರೆ, ಇವನು ಭಾಷಣ ಮಾಡಬೇಕಾದ್ರೆ ಮುಸ್ಲಿಮರನ್ನು ಬೈಯುವುದನ್ನು.